ನಾನು ಇಲ್ಲಿ ಬಂದು ನಿಂತ್ಕೊಳ್ಳಿಕ್ಕೆ ಕಾರಣ ಎಲ್ಲ ಸಿಂಹಗಳು ಸಿನಿಮಾ ರಂಗದ್ದು ಮತ್ತು ಅಲ್ಲಿ ಪತ್ರಿಕಾ ರಂಗದ ಸಿಂಹಗಳೆಲ್ಲ ಇದೆ ಮತ್ತು ಸಿಂಹ ಸಿಂಹಿಣಿ ಎಲ್ಲರೂ ಇದ್ದಾರೆ. ಆ ಭಯದಿಂದ ಇಲ್ಲಿ ಬಂದು ನಿಂತ್ಕೊಂಡಿದ್ದೆ, ಸ್ವಲ್ಪ ದೂರ ಇರಲಿ ಆರಾಮಾಗಿ ಅಂತೇಳಿ. ಫಸ್ಟ್ ಟ್ರೈಲರ್ ಬಗ್ಗೆ ಶಶಿರಾಜ್ ಈ ಟ್ರೈಲರನ್ನು ಒಂದು ಲಿಂಕ್ ನನಗೆ ಕಳಿಸಿದಾಗ ತುಂಬ ಖುಷಿಪಟ್ಟೆ. ಅದಕ್ಕೆ ಒಂದೇ ಒಂದು ಲೈನ್ನ ಕಾಮೆಂಟ್ ಮಾಡಿದೆ, ಶ್ರಮ, ಶ್ರದ್ಧೆ ಮತ್ತು ಪ್ರಯತ್ನ, ಇದರ ಫಲ ಈ ಟ್ರೈಲರ್ ಅಂತೇಳಿ. ನಮ್ಮ ಜೋಸೈಮನ್ ಅವರು ಹೇಳಿದಾಗೆ ಅಲ್ಲಲ್ಲಿ ಒಂದು ಕ್ಲೂ ಕ್ಲೂ ಬಿಟ್ಟುಕೊಡಲ್ಲ, ಬಟ್ ಒಂದು ಕ್ಲೂ ಇದೆ, ಏನೋ ಹೇಳಲಿಕ್ಕೆ ಹೊರಟಿದ್ದಾರೆ ಇವರು ಅಂತ, ಅದು ಈ ಟ್ರೈಲರ್ನಲ್ಲಿ ಕಂಡಿದೆ. ಸೊ ಶಶಿ ರಾಜ್ ದೊರೈ, ಅದೇನು ಹೆಸರಪ್ಪ, ಮೂರು ಮೂರು ಹೆಸರನ್ನು ಇಟ್ಟುಕೊಂಡು ಇಲ್ಲಿ ನಿಂತಿದ್ದಾರೆ, ಅದು ಭಯ ಆಗುತ್ತೆ. ನಿಮಗೆ ಒಳ್ಳೇದಾಗಲಿ ಶಶಿ. ಆಮೇಲೆ ವೈಯಕ್ತಿಕವಾಗಿ ನನ್ನ ಮತ್ತು ವಿಷ್ಣುವರ್ಧನ್ ಸರ್ ಅವರ ಸಂಬಂಧದ ಬಗ್ಗೆ ಒಂದು ಎರಡು ಘಟನೆಯನ್ನು ಹೇಳಿಬಿಡ್ತೀನಿ. ಒಂದು ಸಲ ನಮಗೆ ಒಂದು ಎಲ್ಲ ಪತ್ರಕರ್ತರಿಗೆ ಎಲ್ಲರೂ, ವಾಸು ಅವರಿಗೆ, ಇವರಿಗೆ, ಸ್ನೇಹಮಯಿ ಸ್ನೇಹಪ್ರಿಯ ಅವರಿಗೆ ಎಲ್ಲ ನೆನಪಿರ್ಬೋದು, ಒಂದು ಊಟಕ್ಕೆ ಆಹ್ವಾನ ಕಳಿಸಿದರು. ಮನೆಗೆ ಊಟಕ್ಕೆ ಬನ್ನಿ ಅಂತೇಳಿ ನಮಗೆ ಮೆಸೇಜ್ ಬಂತು. ಅದು ಪಿ ಆರ್ ಒ ವೆಂಕಟೇಶ್ ಅವರು ಕಳಿಸಿದ ಮೆಸೇಜ್, ಊಟಕ್ಕೆ ಬನ್ನಿ ಅಂತೇಳಿ. ನನಗೆ ಯಾಕೋ ಸ್ವಲ್ಪ ಬೇಜಾರಾಯಿತು. ಕಾರಣ ಇಷ್ಟೇ, ತುಂಬ ಜನ ಹೇಳ್ತಾಯಿದ್ರು ನಮ್ಮ ಸರ್ ಹೇಳಿದಾಗೆ ಅಹಂಕಾರಿ ಅಂತೇಳಿಯೋ ಅಥವಾ ಸಾಕಷ್ಟು ಆ್ಯಟಿಟ್ಯೂಡ್ ಇದೆ ಅಂತೇಳಿಯೋ ಅಂತ. ಹೌದಾ, ನಿಜವಾಗಲೂ ವಿಷ್ಣುವರ್ಧನ್ ಅವರು ಅಹಂಕಾರಿನ, ಆ್ಯಟಿಟ್ಯೂಡ್ ಇದೆಯಾ, ಮತ್ತು ಯಾಕೆ ನಮಗಿದು ಮೆಸೇಜ್ ಮೂಲಕ ಆಹ್ವಾನ ಮಾಡಿದರು ಅಂತೇಳಿ. ಸ್ವಲ್ಪ ಹೊತ್ತು ಮೇಲೆ ವೆಂಕಟೇಶ್ ಫೋನ್ ಮಾಡಿದರು, P R O Venkatesh, sir ಬರ್ತೀರಲ್ಲ ಊಟಕ್ಕೆ, ಮನೆಗೆ ಊಟಕ್ಕೆ ಕರೆದಿದ್ದಾರೆ. ನಾನು ಹೇಳಿದೆ, ಇಲ್ಲ ನಾನು ಬರಲ್ಲ, ಖಂಡಿತ ಬರಲ್ಲ. ಯಾಕೆ ಸರ್? ಗಾಬರಿ ಅವನಿಗೆ. ಒಂದೇ ಒಂದು ಕಾರಣ ಏನಂದರೆ, ನೀವು ಪ್ರೆಸ್ ಮೀಟಿಗೆ ನಮ್ಮನ್ನು ಕರೀರಿ ಮೆಸೇಜ್ ಕೊಟ್ಟು, ಮತ್ತು ಮುಹೂರ್ತಕ್ಕೆ ಕರೀರಿ ಅಥವಾ ಪ್ರೆಸ್ ಶೋಗೆ ಕರೀರಿ, ಈ ಥರ ಮೆಸೇಜ್ ಕೊಟ್ಟು ಕರೀರಿ, ಪಿ ಆರ್ ಒ ಕರೀರಿ, ನಾವು ಬರ್ತೀವಿ. ಆದರೆ ಮನೆ ಊಟ ಇದೆಯಲ್ಲ, ಅದು ಮನೆ ಯಜಮಾನನೇ ಕರಿಬೇಕು ಅಂತ ಹೇಳಿದೆ. ಅಷ್ಟೇ ಹೇಳಿದ್ದು. ಅಷ್ಟರಲ್ಲೇ ವೆಂಕಟೇಶ್ ವಿಷ್ಣುವರ್ಧನ್ ಅವರಿಗೆ ಫೋನ್ ಮಾಡಿ ಐದು ನಿಮಿಷದಲ್ಲಿ ನನಗೆ ವಿಷ್ಣುವರ್ಧನ್ ಫೋನ್ ಮಾಡಿದರು. ನಾನು ವಿಷ್ಣುವರ್ಧನ್ ಮಾತಾಡ್ತಿರೋದು ಗಣೇಶ್ ಅವರೇ, ನನ್ನಿಂದ ದೊಡ್ಡ ತಪ್ಪಾಗಿದೆ, ತಪ್ಪನ್ನು ಕ್ಷಮಿಸಿ, ನೀವು ನಮ್ಮ ಮನೆಗೆ ಊಟಕ್ಕೆ ಬಂದು ನನ್ನ ಜೊತೆ ಊಟ ಮಾಡಬೇಕು ಅಂತ ಇನ್ವೈಟ್ ಮಾಡಿದರು. ಆಗ ನನಗೆ ಗೊತ್ತಾಯಿತು ಈ ಸಾಹಸ ಸಿಂಹ ಎಂಥ ಹೃದಯವಂತ ಅಂತೇಳಿ. ಮರು ಮಾತಾಡದೆ ಹೋದ್ವಿ. ಹೋದ ಹೋದೆ ಅಲ್ಲಿ ಅಕ್ಷರಶಃ ಗೇಟಲ್ಲಿ ಶರ್ಬತ್ ಇಟ್ಕೊಂಡು ಕಾಯ್ತಾ ಇದ್ದಾರೆ ಅವರು. ನನ್ನ ಕೈಗೆ ಕೊಟ್ಟು ಶರ್ಬತ್ ಕೊಡಿಸಿ ಹೋಗಿ ಎಲ್ಲರ ಜೊತೆ, ವಾಸವರಿಗೆ ಗೊತ್ತಿರ್ತದೆ, ನೆನಪಿರ್ತದೆ, ಅವರೆಲ್ಲ ಹಾಜರಿದ್ದರು. ಜೊತೆಗೆ ಊಟ ಮಾಡಿಸಿ ಅವರೇ ಬಡಿಸಿದ್ದು ಕೂಡ, ಯಾವುದು ನಿಮಗೆ ಬೇಕು, ಯಾವುದು ಇಷ್ಟ ಆಯಿತು ಅಂತ ಹೇಳಿದ್ರು. ಕೊನೆಗೆ ಒಂದು ಫೋಟೋ ಸೆಷನ್ ನಡೀತು. ಆ ಫೋಟೋ ಸೆಷನ್ ಎಲ್ಲ ಪತ್ರಕರ್ತರು, ಮಧ್ಯದಲ್ಲಿ ವಿಷ್ಣುವರ್ಧನ್, ಪಕ್ಕದಲ್ಲಿ ನಾನು, ಅದರ ಹತ್ರ ವಾಸು ಅವರು, ಎಲ್ಲ ನಾವೆಲ್ಲ ಸ್ನೇಹಿತರು ಕೂತ್ಕೊಂಡು ತೆಗೆದ ಕೊನೆಯ ಫೋಟೋ ಅದು. ಆ ಫೋಟೋ ಈಗ ನನ್ನ ಹತ್ರ ನನ್ನ ಸಂಗ್ರಹದಲ್ಲಿದೆ. ಯಾವತ್ತೂ ನೋಡುವಾಗೆಲ್ಲ ವಿಷ್ಣುವರ್ಧನ್ ಅವರ ಹೃದಯವಂತಿಕೆ ನನ್ನನ್ನು ನೆನಪಿಸ್ತದೆ. ಅಂಥ ಒಬ್ಬ ಮಹಾನ್ ವ್ಯಕ್ತಿಗೆ, ಅಂಥ ಒಬ್ಬ ಮಹಾನ್ ಕಲಾವಿದ, ನಟ ಅಂತೇಳಿ ಬರೀ ನಟ ಅಲ್ಲ ಅಂತ ಬಾಬು ಅವರಿಗೆ ಗೊತ್ತಿರ್ತದೆ. ಅವರು ಕಲಾವಿದ, ಎಲ್ಲ ಅರ್ಥದಲ್ಲೂ ಕಲಾವಿದ. ಇನ್ನೊಂದು ಘಟನೆ ಏನಂದರೆ, ಒಂದು ದಿವಸ ರವಿ ಬೆಳಗೆರೆ ಫೋನ್ ಮಾಡಿದೆ ನನಗೆ, ಗಣೇಶ ನಾವು ಒಂದ್ಸಲ ವಿಷ್ಣುವರ್ಧನ್ ಅವರು ನೋಡಬೇಕಲ್ಲ ಅಂತೇಳಿ. ನನಗೆ ಅನ್ನಿಸ್ತು, ಈ ರವಿ ಬೆಳಗೆರೆ ಯಾವುದೋ ಎತ್ತರಕ್ಕೆ ಹೋಗ್ಬಿಟ್ಟಿದ್ದಾನೆ, ನಾನು ಯಾವುದೋ ಒಂದು ಹಂತದಲ್ಲಿ ಹೆಲ್ಪ್ ಮಾಡಿರ್ಬೋದು ಏನೋ, ಅದು ಬೇರೆ ಪ್ರಶ್ನೆ. ಬಟ್ ಆತ ಹೇಳಿದ ಎತ್ತರ, ಒಂದು ಫೋನ್ ಕಾಲ್ ಮಾಡಿದರೆ ವಿಷ್ಣುವರ್ಧನ್ ಬನ್ನಿ ಅಂತೇಳಿ ಹೇಳೋರು. ನಾನು ಯಾಕೆ ಅಂತ ಕೇಳಿದೆ. ಇಲ್ಲ ಗಣೇಶ್, ನೀವೇ ನನ್ನ ಕರ್ಕೊಂಡು ಹೋಗಬೇಕು. ರವಿ ಬೆಳಗೆರೆ ನಮ್ಮ ಮನೆಗೆ ಬಂದರು. ಅವರ ಕಾರ್ನಲ್ಲೇ ನಾವು ವಿಷ್ಣುವರ್ಧನ್ ಮನೆಗೆ ಹೋದ್ವಿ. ಯಥಾ ಪ್ರಕಾರ ಮೊದಲೇ ಫೋನ್ ಮಾಡಿದ್ವಿ, ರೆಡಿಯಾಗಿದ್ದರು ವಿಷ್ಣುವರ್ಧನ್ ಅವರು. ಅದೇ ಸಾಯಿಬಾಬಾ ನೋಡ್ದಂಗಾಯಿತು, ಇದೆಲ್ಲ ಕಟ್ಕೊಂಡು ರೆಡಿಯಾಗಿದ್ದರು. ಆಗ ಹಳೆ ಮನೆ, ಅಲ್ಲಿ ಒಂದು ಗಾರ್ಡನ್ ಥರ ಇದೆ, ಸೀಟ್ ಇದೆ, ಅಲ್ಲಿ ಕೂರಿಸ್ವಿ. ಅಲ್ಲಿ ಮೂರು ಗಂಟೆ ಮಾತಾಡಿದೆ. ನಾನು ಕೇಳ್ತಾ ಇದ್ದೆ ರವಿ ಬೆಳಗೆರೆಗೆ ವಿಷ್ಣುವರ್ಧನ್ ಜೊತೆ ಅದೇನು ಮೂರು ಗಂಟೆ ಮಾತಾಡಿದರು, ಅದ್ಭುತ, ತುಂಬ ಚೆನ್ನಾಗಿ ಮಾತಾಡಿದ್ರಲ್ಲೂ. ಕೊನೆಗೆ ಒಂದು ಮಾತನ್ನು ಪ್ರಸ್ತಾಪ ಮಾಡಿದ್ರೆ ಅಂದರೆ, ನನಗೆ ಇತ್ತೀಚೆಗೆ ರಾಜ್ಕುಮಾರ್ ಅವರ ಕನಸು ಬೀಳ್ತಾ ಇದೆ. ರಾಜ್ಕುಮಾರ್ ಅವರು ರಾತ್ರಿ ಅಂತಲ್ಲ, ಹಗಲು ಕೂಡ ಅಷ್ಟೇ, ನಾನೇನಾದ್ರು ರೆಸ್ಟ್ ತಗೊಳ್ಳಿಕ್ಕೆ ರೂಮಲ್ಲಿ ಮಲ್ಕೊಂಡಿರುವಾಗ ರಾಜ್ಕುಮಾರ್ ಅವರ ಹತ್ರ ಬಂದು ನನ್ನನ್ನು ಎಬ್ಬಿಸಿ ಬೆನ್ನು ತಟ್ಟಿ ಕೇಳ್ತಾರೆ, ಹೇಗಿದೆ ಚಿತ್ರರಂಗ, ನನ್ನ ಚಿತ್ರರಂಗ, ಮುಂದೆ ನೀನು ಇದನ್ನು ನಡ್ಸ್ಕೊಂಡು ಹೋಗಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ ಅಂಥೇಳಿ ವಿಷ್ಣುವರ್ಧನ್ ಅವರು ಹೇಳಿದರು. ಆಮೇಲೆ ಒಂದು ಪ್ರಶ್ನೆ ಕೇಳಿದರು, ಲೀಡರ್ ಆಗೋದು ಜನರಿಂದ. ನಾನೇ ಲೀಡರ್ ಅಂತ ಮುಂದೆ ಬಂದವರು ಯಾರೂ ಲೀಡರ್ ಆಗಿದ್ದಿಲ್ಲ. ನಾನು ಆಯ್ತಾ ನಾನು ನೋಡ ನೋಡೋಣ ಅಂತ ಹೇಳಿದ್ರೆ ಅಷ್ಟರಲ್ಲಿ ಮಾಯ ಆದರು. ಇದು ರಾತ್ರಿ ಮಾತ್ರ ರಾತ್ರಿ ಮಾತ್ರ ಅಲ್ಲ, ಹಗಲು ಕೂಡ ನಡೀತಾ ಇತ್ತು. ಇದು ಈ ಅನುಭವ ಇದೆಯಲ್ಲ, ಇದು ನನ್ನ ಲೈಫ್ ಟೈಮ್ನಲ್ಲಿ ಯಾವತ್ತೂ ಕಾಡ್ತಾ ಇರುತ್ತೆ. ಅಣ್ಣವರು ಯಾವಾಗಲೂ ನನ್ನ ಜೊತೆಯೇ ಇದ್ದಾರೆ, ಎಲ್ಲಿಗೂ ಹೋಗಿಲ್ಲ ಅಂತೇಳಿ ವಿಷ್ಣುವರ್ಧನ್, ಸಾಕ್ಷಾತ್ ವಿಷ್ಣುವರ್ಧನ್ ಅವರು ಅಂದು ನಮ್ಮ ಹತ್ರ ಮಾತಾಡ್ತಾ ಹೇಳಿದರು. ಆ ಮಾತುಕತೆಯನ್ನು ಒಂದು ಪುಸ್ತಕದಲ್ಲಿ ಬರಿಬೇಕು ಅಂತ, ಪುಸ್ತಕ ಮಾಡಬೇಕು ಅಂತ ರವಿ ಬೆಳಗೆರೆ ಎಲ್ಲ ಪಾಯಿಂಟ್ಸ್ಗಳನ್ನು ನೋಟ್ ಮಾಡಿದರು. ಆ ಮೂರು ಗಂಟೆಯ ಸಂಭಾಷಣೆಯಲ್ಲಿ ಒಂದು ಇಡೀ ಪುಸ್ತಕ ಬರೆಯುವಂಥ ತಾಕತ್ತು ನಮ್ಮ ರವಿ ಬೆಳಗೆರೆಗೆ ಮಾತ್ರ ಸಾಧ್ಯ ಅಂತ ಅನ್ನಿಸಿದೆ. ಅದು ನೋಟ್ ಮಾಡಿದರು. ನೋಟ್ ಮಾಡಿದ್ರು, ನೋಟು ನನಗೆ ತೋರಿಸಿದರು. ಪುಸ್ತಕ ಬರ್ತೀನಿ ಗಣೇಶ್ ಅಂತೇಳಿ ಹೇಳಿದರು. ಪುಸ್ತಕ ಬರೀಲಿಕ್ಕೆ ಹೊರಟಿದ್ರು ಕೂಡ ಅಷ್ಟರಲ್ಲೇ ಆಯುಷ್ಯ ಕೈ ಕೊಡ್ತು. ರವಿ ಬೆಳಗೆರೆ ಇಲ್ಲ, ವಿಷ್ಣುವರ್ಧನ್ ಇಲ್ಲ. ಪತ್ರಿಕಾರಂಗ ಒಂದು ಹಂತದಲ್ಲಿ ಬಡವಾಗಿದೆ, ವಿಷ್ಣುವರ್ಧನ್ ಇಲ್ಲದೆ ಚಿತ್ರರಂಗ ಬಡವಾಗಿದೆ. ಈಗ ನಮ್ಮ ಜೋಸೈಮನ್ ಅವರು ಕೊಟ್ಟಂತಹ ಸಾಹಸ ಸಿಂಹ ಯಾವತ್ತೂ ಸಾಹಸ ಸಿಂಹ. ವಿಷ್ಣುವರ್ಧನ್ ನಮ್ಮಿಂದ ಮರೆಯಾಗಿಲ್ಲ, ಅವರು ನಮ್ಮ ಜೊತೆನೇ ಇದ್ದಾರೆ. ಜೋಸೈಮನ್ ಅವರನ್ನು ಎಷ್ಟು ಹೊಗಳಿದ್ರು ಸಾಲದು ಅಂತ ಒಂದು ಟೈಟಲ್ ಕೊಟ್ಟು ಅವರನ್ನು ಜೀವಂತವಾಗಿಟ್ಟಿದ್ದಾರೆ ಜೋಸೈಮನ್ ಅವರು. ಇಷ್ಟು ಮಾತಾಡಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.